ಹಲೋ ಸ್ನೇಹಿತರೆ, ಸ್ವಾಗತ ಕೃಷಿ ಮಷಿನ್ಗೆ. ಸ್ನೇಹಿತರೆ, ಇವತ್ತಿನ ಮಷಿನ್ ನೋಡ್ತಿದ್ರೆ ಇದು ಪೌಲ್ಟ್ರಿ ರೇಕಿಂಗ್ ಮಷಿನ್ ಅಂತ ಹೇಳ್ತೀವಿ. ಇದು ನಮ್ಮದು ರೈತರು ಅಂದ್ರೆ ಯಾರು ಕೋಳಿ ಸಾಕಾಣಿಕೆ ಮಾಡ್ತಾರೆ ಅಥವಾ ಪೌಲ್ಟ್ರಿ ಫಾರ್ಮಿಂಗ್ ಮಾಡ್ತಾರೋ ಅವ್ರಿಗೆ ಭಾಳ ಅನುಕೂಲ ಆಗ್ತೈತೆ. ಎಸ್ಪೆಷಲಿ ಹೇಳ್ಬೇಕಂದ್ರೆ ಈ ವಿಡಿಯೋ ಒಳಗೆ ನಿಮಗೆ ಇದು ಯಾವ ಥರ ಯೂಸ್ ಆಗುತ್ತೆ ಮತ್ತು ಇದ್ರ ಅಡ್ವಾಂಟೇಜ್ ಏನು, ಇದ್ರ ಬೆನಿಫಿಟ್ ಏನು, ಆಮೇಲೆ ಇದು ಮಾಡೋದ್ರಿಂದ ನಮ್ಮದು ಕೋಳಿ ಡೆತ್ ರೇಟ್ ಏನು ಕಡಿಮೆ ಆಗುತ್ತಾ ಅಥವಾ ಇನ್ಕ್ರೀಸ್ ಆಗುತ್ತಾ, ಅದು ಒಂದು. ಆಮೇಲೆ ಇದು ಮಾಡಿದ್ರೆ ಇದು ಎಲ್ಲಿ ಸಿಗತ್ತೆ ಅಂತ ಹೇಳಿ ಈ ವಿಡಿಯೋ ಒಳಗೆ ತೋರಿಸ್ತೀವಿ.
ಹಾ ಮಣವೆ.
ಆಮೇಲೆ ನೀವು ಎಂಡ್ ತನಕ ನೋಡ್ರಿ, ನಮ್ಮ ರೈತರದ್ದು ಫೀಡ್ಬ್ಯಾಕ್ ಇದೆ ಇದರಲ್ಲಿ. ಅಂದರೆ ಯಾವ ಥರ ಅವ್ರು ಯೂಸ್ ಮಾಡಿದ್ರು, ಅದಕ್ಕೆ ಅವ್ರು ಅದರಿಂದ ಅವ್ರದ್ದು ಕೋಳಿ ಮೋಟಾರ್ ರೇಟ್ ಏನು ಕಡಿಮೆ ಆಗಿದೆ ಅಥವಾ ಹೆಚ್ಚಿಗೆ ಇದೆ, ಇದರಿಂದ ಎಷ್ಟು ದುಡ್ಡು ಉಳಿದ್ರು ಅಂತ ಹೇಳಿ ಕಂಪ್ಲೀಟ್ಲಿ ಅವ್ರ ರೈತರದ್ದು ಫೀಡ್ಬ್ಯಾಕ್ ಇದೆ. ಅದನ್ನು ನೀವು ಕಂಪ್ಲೀಟಾಗಿ ನೋಡಿ. ಸೊ ಅದಕ್ಕಿಂತ ಮುಂಚೆ ನಮ್ದು ಏನು ರಿಕ್ವೆಸ್ಟ್ ಅಂದ್ರೆ ನಮ್ಮದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನಮ್ಮ ಫೇಸ್ಬುಕ್ ಪೇಜ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೋಡೋದ್ರಿಂದ ಅದು ಪೇಜ್ ಫಾಲೋ ಮಾಡೋ ಸ್ನೇಹಿತರೆ, ಅದು ಒಂದು ರಿಕ್ವೆಸ್ಟು. ಸ್ನೇಹಿತರೆ, ಇದು ಬಂದುಬಿಟ್ಟು ಪೌಲ್ಟ್ರಿ ರೇಕಿಂಗ್ ಮಷಿನ್ ಹೇಳ್ತೇವೆ. ಇದು ಬ್ಯಾಟ್ರಿ ಆಪರೇಟೆಡ್ ಕಂಪ್ಲೀಟ್ಲಿ. ಇದು ನೀವು ಒಂದು ಸರ್ತಿ ಚಾರ್ಜ್ ಮಾಡಿದ್ರೆ ನಿಮ್ಗೆ ಎರಡರಿಂದ ಎರಡೂವರೆ ತಾಸು ತನಕ ಬಂದುಬಿಡುತ್ತೆ. ಇದು ನೀವು ಎರಡು ಸಾವಿರ ಅಥವಾ ಎರಡು ಸಾವಿರದ ಐನೂರು ಕೋಳಿ ಇತ್ತಂದ್ರೆ ಅಲ್ಲಿ ಆರಾಮ್ಸೆ ಯೂಸ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ಗೊತ್ತಿರೋ ಹಾಗೆ ಇದು ಒಂದು ಏನಂದ್ರೆ ರೇಕಿಂಗ್ ಮಾಡಿಲ್ಲ ಅಂತ ತಿಳ್ಕೊರಿ. ನಮ್ಮ ಭೂಮಿ ಒಳಗೆ ರೇಕಿಂಗ್ ಅಂದ್ರೆ ನಮ್ಮ ಪೌಲ್ಟ್ರಿ ಫಾರ್ಮಿಂಗ್ ಒಳಗೆ ರೇಕಿಂಗ್ ಮಾಡಿಲ್ಲ ಅಂದ್ರೆ ಅಲ್ಲಿ ಏನಾಗತ್ತೆ ಅಂದ್ರೆ ಕೋಳಿ ಗೊಬ್ಬರ ಅಂದ್ರೆ ನಾವು ಜುಳ್ಳು ಅಂತ ಹೇಳ್ತೇವಲ್ಲ, ಆ ಪೌಲ್ಟ್ರಿ ಏನು ಫೀಡ್ ಇರ್ತೈತಲ್ಲ, ಅದು ಪೌಲ್ಟ್ರಿ ಡಂಗ್ ಏನು ಇರ್ತೈತಲ್ಲ, ಅದು ಕುಂತು ಕುಂತು ಏನಾಗತ್ತೆ ಅಂದ್ರೆ ಗಟ್ಟಿ ಆಗಿಬಿಡುತ್ತೆ. ಸೊ ಅದು ಗಟ್ಟಿ ಆದ ತಕ್ಷಣ ಏನಾಗತ್ತೆ ಅಂದ್ರೆ ಅದ್ರೊಳಗೆ ಏನಾಗ್ತದೆ, nitrogen content, amino amino acids, nitric acids ಎಲ್ಲ ಇರ್ತಾವೆ. ಅದ್ರಲ್ಲಿ ಏನಾಗತ್ತೆ ಅಂದ್ರೆ ಆ ವಾಸನೆ ಬಂದು ಬಂದು ಏನಾಗ್ತದೆ ಅಂದ್ರೆ ನಮ್ಮ ಕೋಳಿಗಳು ಏನಾಗ್ತದೆ ಸಾಯ್ತಾವೆ. ಅಂದ್ರೆ ಪೌಲ್ಟ್ರೀಸ್ ಏನಾಗ್ತದೆ ಡೆತ್ ರೇಟ್, ನಾವು ಮೊರ್ಟಾಲಿಟಿ ರೇಟ್ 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 ಅಂತ ಹೇಳ್ತೀವಿ ಅಥವಾ ಡೆತ್ ರೇಟ್ ಅಂತ ಹೇಳ್ತೀವಿ. ಅಲ್ಲಿ ಏನಾಗ್ತದೆ ಅಂದ್ರೆ ಇದರಿಂದ ಕ್ಲೀನ್ ಇದಿಲ್ ಕಾರಣ ಏನಾಗ್ತಂದ್ರೆ ಸಾಯೋಕೆ ಚಾಲು ಆಗ್ತಾವೆ. ಸೊ ಅಲ್ಲಿ ನಮ್ಮ ಲಾಸಸ್ ಆಗ್ತದೆ ಸ್ನೇಹಿತರೆ. ಸೊ ನಾವು ರೇಕಿಂಗ್ ಮಾಡಿದ್ರೆ, ಯಾಕಂದ್ರೆ ನಾವು ರೇಕಿಂಗ್ ಮಾಡೋ ಟೈಮ್ನಲ್ಲಿ ನಾವು ಖುರ್ಪಿ ತೊಗೊಂಡು ಮಾಡ್ತೀವಿ ಅಥವಾ ಬೇರೆ ಬೇರೆ ಟೂಲ್ಸ್ ತೊಗೊಂಡು ಯೂಸ್ ಮಾಡ್ತೀವಿ. ಆದ್ರೆ ಅದು ಭಾಳ ಲೇಬರ್ ಓರಿಯೆಂಟೆಡ್, ಭಾಳ ಕೆಲಸ ಆಗ್ತದೆ, ಅದರಿಂದ ಕೆಲಸ ಫಾಸ್ಟ್ ಆಗಂಗಿಲ್ಲ. ಸೊ ಈ ಪೌಲ್ಟ್ರಿ ಈ ರೇಕಿಂಗ್ ಮಷೀನಿಂದ ಮಾಡಿದ್ರೆ ಫಾಸ್ಟ್ ಕೆಲಸನೂ ಆಗುತ್ತೆ, ಆಮೇಲೆ ನಮ್ಮ ರೈತರು ಬೆನಿಫಿಟ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ಈ ಇದ್ರಲ್ಲಿ ಮಾಡಿದ್ರೆ ಏನಾಗ್ತದೆ ಅಂದ್ರೆ ಮ್ಯಾಲೆ ಕೆಳಗೂ ಆಗತ್ತೆ, ಕರೆಕ್ಟ್ ರೊಟೇಷನ್ ಆಗುತ್ತೆ. ಆಮೇಲೆ ಕರೆಕ್ಟ್ ರೊಟೇಷನ್ ಆದ ತಕ್ಷಣ ಅದ್ರೊಳಗೆ ಏನೇನು ಅಮೈನೋ ಆಸಿಡ್ ಐತಿ ಅಥವಾ ನೈಟ್ರಿಕ್ ಆಸಿಡ್ ಏನಾಗ್ತದೆ ಅಂದ್ರೆ ಆವಿ ಆಗಿ ಹೋಗ್ಬಿಡ್ತೈತಿ ಭೂಮಿ. ಸೊ ಅದ್ರಲ್ಲಿ ಏನಾಗ್ತಂದ್ರೆ ವಾಸನೂ ಇರಂಗಿಲ್ಲ, ಅದರಿಂದ ಮೋಟರ್ ರೇಟ್ ಏನಿರ್ತೈತೆ ಅಂದ್ರೆ ಚೆನ್ನಾಗಿ ಆಗ್ಬಿಡುತ್ತೆ, ಅಂದ್ರೆ ಡೆತ್ ರೇಟ್ ಕಡಿಮೆ ಆಗ್ಬಿಡ್ತದೆ, ಅಂದ್ರೆ ಅಲ್ಲಿ ಕೋಳಿಗಳು ಸಾಯಂಗಿಲ್ಲ. ಆಮೇಲೆ ಅದರಿಂದ ನಮ್ದು ಇಳುವರಿ ಇನ್ಕ್ರೀಸ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ಇದು ನಮ್ಮ ಮಷಿನ್ ಬೇಕಂದ್ರೆ ನಮ್ಮದು ವೆಬ್ಸೈಟ್ ಒಳಗೆ ಡಬ್ಲ್ಯೂ ಡಾಟ್ ಕೃಷಿ ಮಷಿನ್ಸ್ ಡಾಟ್ ಕಾಮ್ ಒಳಗೂ ನೀವು ಡೈರೆಕ್ಟ್ಲಿ ಪರ್ಚೇಸ್ ಮಾಡ್ಬೋದು. ನಾವು ಆಲ್ ಓವರ್ ಇಂಡಿಯಾ ಸಪ್ಲೈನೂ ಮಾಡ್ತಾಯಿದ್ವಿ. ಇದ್ರ ಬಗ್ಗೆ ಡಿಸ್ ಡೀಟೇಲ್ ನಾನು ಇದ್ರೊಳಗೆ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಡೈರೆಕ್ಟ್ಲಿ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ, ಇದು ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ರೈತರ ಜೊತೆ ಶೇರ್ ಮಾಡಿರಿ.
ಇನ್ನೂ ಫಾಸ್ಟ್ ಮಾಡ್ಕೊಳ್ಳಿ, ಇನ್ನೂ ಫಾಸ್ಟ್.
ಆಮೇಲೆ ಅವ್ರಿಗೆ ಗೊತ್ತಾಗಲಿ ಇದು ನಮ್ಮದು ಕ ಮೇಡ್ ಇನ್ ಕರ್ನಾಟಕ. ಇವು ಮ್ಯಾನುಫ್ಯಾಕ್ಚರ್ ಯಾರಂದ್ರೆ ಆಕ್ಸಿಲೋ ಮಷಿನ್ ಪ್ರೈವೇಟ್ ಲಿಮಿಟೆಡ್, ನಮ್ಮ ಮೈಸೂರದವರೇ ಇದ್ದಾರೆ, ಅವರೇ ಮ್ಯಾನುಫ್ಯಾಕ್ಚರ್ ಮಾಡಿದ್ದು.
ನೀವು ಬೇಕಂದ್ರೆ ನಮ್ಮದು ಲಿಂಕ್ ಕಮೆಂಟಲ್ಲಿ ಹಾಕಿ, ಅಥವಾ ನಮ್ಮ contact number direct follow up ಮಾಡಿದ್ರು ನಾವು ಡೈರೆಕ್ಟ್ ಇದ್ರ ಡಿ ಇದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಹೇಳ್ತೀವಿ. ಆಮೇಲೆ ನೀವು ಬೇಕಂದ್ರೆ ನಮ್ಮದು ವೆಬ್ಸೈಟ್ ಹೇಳಿದಂಗೆ ಕೃಷಿ ಮಷಿನ್ಸ್ ಒಳಗೂ ಸಿಗ್ತೈತಿ. ಆಮೇಲೆ ನಮ್ಮ ರೈತರ ಫೀಡ್ಬ್ಯಾಕ್ನು ಕೇಳಿ.
ಇದ್ರಲ್ಲಿ ಮಾಡಿದ್ರೆ, ಮಿಷನಲ್ಲಿ ಮಾಡಿದ್ರೆ ಎರಡು ಅವರ್ ಸಾಕು. ಎರಡು ಅವರ್ಗೆ ಒಬ್ಬನೇ ಮೇಂಟೈನ್ ಮಾಡ್ಕೊಬಿಡ್ತೀವಿ. ತರ್ಟಿ ಟೂ ಡೇಸ್ ಆಗಿದೆ. ತರ್ಟಿ ಟೂ ಡೇಸ್ ಆದ್ರೂ ಜೊಳ್ಳು ಭಾಳ ಚೆನ್ನಾಗಿದೆ ನೋಡಿ. ಜೊಳ್ಳು ಯಾವುದೇ ಕಾರಣಕ್ಕೂ ಒಂದು ಇದಾಗಿಲ್ಲ ನೋಡಿ, ಎಲ್ಲ ಧೂಳಂಗಿದೆ. ಯಾಕೆಂದ್ರೆ ಜೊಳ್ಳು ಬಾಕಿ ನಿಪ್ಪಲಲ್ಲಿ ಬಾಕಿ ಇದ್ರಲ್ಲೆಲ್ಲ ಮ್ಯಾನ್ಯಲ್ ಮಾಡಿದಾಗ ಫುಲ್ ಗಟ್ಟಿ ಆಗ್ಬಿಡೋದು. ಅದಕ್ಕೋಸ್ಕರ ಇದು ಎಷ್ಟು ಉಪಯೋಗ ಇದೆ ಅಂದ್ರೆ, ಮತ್ತೆ ರ್ಯಾಕಿಂಗ್ ಮಾಡಿದ್ರೆ ಏನು ಉಪಯೋಗ ಅಂದ್ರೆ ನಮಗೆ ಜೊಳ್ಳು ಚೆನ್ನಾಗಿ ಮಿಕ್ಸ್ ಆಗೋದ್ರಿಂದ ಕೋಳಿ ಚೆನ್ನಾಗಿ ಇಳುವರಿ ಬರುತ್ತೆ, ಮತ್ತೆ ಯಾವುದೇ ಥರ ತೊಂದರೆ ಆಗಲ್ಲ. ಅದರಲ್ಲಿ ಮ್ಯಾನ್ಯಲಿ ಚಕ್ ಚಕ್ ಹೇಳುತ್ತೆ, ಇದರಲ್ಲಿ ಚಕ್ಕೆ ಹೇಳಲ್ಲ. ಯಾಕೆಂದ್ರೆ ಮುಂದ್ಗಡೆ ರೊಟೇಟ್ ಆಗೋದ್ರಿಂದ ಹಿಂದ್ಗಡೆ ಎಳ್ಕೊಂಡು ಬರೋದ್ರಿಂದ ಮುಂದ್ಗಡೆ ರೊಟೇಟ್ ಆಗೋದ್ರಿಂದ ಮತ್ತೆ ಚೆನ್ನಾಗಿ ಜೊಳ್ಳು ಫಾರ್ಮೇಷನ್ ಆಗಿರೋದ್ರಿಂದ ಚೆನ್ನಾಗಿರುತ್ತೆ ಜೊಳ್ಳು. ಜೊಳ್ಳು ಚೆನ್ನಾಗಿರೋದ್ರಿಂದ ನಮಗೆ ಕೋಳಿ ಇಳುವರಿ ಚೆನ್ನಾಗಿ ಬರುತ್ತೆ.